ನಮ್ಮ ಜಿಲ್ಲೆ ದಕ್ಷಿಣ ಕನ್ನಡ ಅಂತ. ಸೊ ಈ ಜಿಲ್ಲೆಗೆ ಹೆಸರನ್ನು ನೀಡಿದಂಥವರು ಆ ಕಾಲದಲ್ಲಿ ಬ್ರಿಟಿಷರು, ಪೋರ್ಚುಗೀಸರು ಬಂದು ಸೌತ್ ಕೇಂದ್ರ, ದಕ್ಷಿಣ ಕನ್ನಡ ಹೆಸರು ಮಾಡಿದರು. ಇದಾದ ನಂತರ ಇಷ್ಟು ವರ್ಷಗಳಲ್ಲಿಯೂ ಕೂಡ ನಾವು ಪ್ರಪಂಚದ ಯಾವುದೇ ಮೂಲೆಗೆ ಹೋದರೂ ಕೂಡ ನಾವು ಹೇಳುವಂಥದ್ದು ನಾವು ಮಂಗಳೂರಿನವರು ಅಂತ, ನಾವು ದಕ್ಷಿಣ ಕನ್ನಡ ಅಲ್ಲ, ಮಂಗಳೂರಿನವರು, ನಮ್ಮ ಕುಡ್ಲದಕ್ಕುಲು ಅಂತ. ಸೊ ಹಾಗಾಗಿ ನಮ್ಮ ಒಂದು ಐಡೆಂಟಿಟಿ ಏನಿದೆ ಇದನ್ನು ಮಂಗಳೂರಿಗೆ ನಾವು ಚಿರಪರಿಚಿತಗೊಂಡವರು ಇಲ್ಲಿ ವಿಶ್ವದಲ್ಲಿ ಕೂಡ. ಈಗ ಮಂಗಳೂರು ಅನ್ನುವಂಥ ಹೆಸರು ಬಹಳ ದುರ್ಬಳಕೆಯಲ್ಲಿದೆ. ಹೇಗೆ ಅಂತ ಹೇಳಿದ್ರೆ, ಕೆಟ್ಟ ಕೆಟ್ಟ ವಿಚಾರಗಳಿಗೆ ನಮ್ಮ ಊರಿನ ಹೆಸರು ಪ್ರಸ್ತಾಪ ಆಗ್ತಾ ಇದೆ. ಕೊಲೆಗಳು, ಕೋಮುಗಲಭೆಗಳು, ಇಂತಹ ಒಂದು ಹೆಸರಿನಲ್ಲಿ ನಮ್ಮ ಮಂಗಳೂರಿಗೆ ಪ್ರಖ್ಯಾತಗೊಳ್ತಾ ಇದೆ. ಅದಕ್ಕಾಗಿ ಈ ಬೇರೆ ಬೇರೆ I T company ಇಲ್ಲಿ ಬರಲಿಕ್ಕೆ ಹೆದರ್ತಾ ಇದೆ. ಈಗ ನಮ್ಮ ಈ ಹೆಸರನ್ನು ಮಂಗಳೂರು ಜಿಲ್ಲೆ ಅಂತ ಮಾಡಿದರೆ, ಈಗ ಹೇಗೆ ರೀಸೆಂಟಾಗಿ ರಾಮನಗರವನ್ನು ಬೆಂಗಳೂರು ಸೌತ್ ಅಂತ ಮಾಡಿದರು. ಸೊ ಇನ್ನು ರಾಮನಗರಕ್ಕೆ ಬರುವಂಥ ಕಂಪನಿಗಳು ಹೆಚ್ಚಾಗ್ತದೆ, ಅಲ್ಲಿ ಇನ್ವೆಸ್ಟ್ಮೆಂಟ್ಗಳು ಜಾಸ್ತಿ ಆಗುತ್ತೆ. ಅದೇ ರೀತಿಯಾಗಿ ನಮಗೆ ನಮ್ಮ ಮಂಗಳೂರು ಕೂಡ ಈ ದಕ್ಷಿಣ ಕನ್ನಡ ಎಂಬ ಹೆಸರನ್ನು ತೆಗೆದು ಮಂಗಳೂರು ಅಂತ ಮಾಡಿ ಮಂಗಳೂರನ್ನು ಕೂಡ ನಾವು ಬ್ರ್ಯಾಂಡ್ ಮ್ಯಾಂಗ್ಳೂರು ಮಾಡಬೇಕು ಅನ್ನೋದು ಒಂದು ಆಸೆ. ಆಗಲಾದರೂ ಕೂಡ ಈ ಕೆಟ್ಟ ಕಳಂಕ ನಮ್ಮ ಊರಿಗೆ ತಪ್ಪ ಹೆಸರು ಏನಿದೆ ಈ ಕೋಮುಗಲಭೆ ಹೆಸರು ವಿವಾದದಿಂದ, ಇದನ್ನು ಕೂಡ ಈ ಕಪ್ಪು ಚುಕ್ಕೆ ನಾವು ತೆಗಿಬೋದು. ತೆಗೆದು ಈ ಶೈಕ್ಷಣ ಶಿಕ್ಷಣ ಕಾಶಿ, ಬಹಳಷ್ಟು ವಿದ್ಯಾಸಂಸ್ಥೆಗಳಿದೆ, ಇದರ ಜೊತೆಗೆ I T ಕಂಪನಿಗಳು ಬರಬೇಕು. It should be brand Mangalore ಅಂತ. ಆವಾಗ ದೇಶ ವಿದೇಶಗಳ ಮಂಗಳೂರಿಗೆ ಒಂದು ಹೆಮ್ಮೆಯ ವಿಚಾರ ಕೂಡ. ಬೇರೆ ಬೇರೆ ಊರುಗಳ ಜನರು ಇಲ್ಲಿಗೆ ವಲಸೆ ಬರುವಂಥದ್ದಾಗಿರ್ಬೋದು, ಮಂಗಳೂರು ಬೆಳೆಯುವಂಥದ್ದು. ನಮ್ಗೆ ಯಾಕೆ ಬೆಳೆಯುವ ಸಾಮರ್ಥ್ಯ ಇಲ್ಲ ಸರ್? ನಮ್ಮ ಜಿಲ್ಲೆಯಲ್ಲಿ ಏರ್ಪೋರ್ಟ್ ಇದೆ, ರೈಲ್ವೆ ಸ್ಟೇಷನ್ ಇದೆ, ಬಸ್ ನಿಲ್ದಾಣ ಇದೆ, ವಿಮಾನ ನಿಲ್ದಾಣ ಇದೆ. ನಿಮಗೆ ಬೇರೆ ಯಾವ ಸೌಕರ್ಯ ಬೇಕು? ಪ್ರತಿಯೊಂದು ಕೂಡ ನಮ್ಮ ಈ ಊರಿನಲ್ಲಿದೆ, ಮಂಗಳೂರಿನಲ್ಲಿ. ಆದರೂ ಕೂಡ ನಮ್ಮ ಊರಿಗೆ ಒಂದು ಕೆಟ್ಟ ಹೆಸರಿರುವಂಥದ್ದು. ಹಾಗಾಗಿ ಬ್ರ್ಯಾಂಡ್ ಮಂಗಳೂರು ಆಗಬೇಕು ಅಂತಾದರೆ ಈ ದಕ್ಷಿಣ ಕನ್ನಡ ಎಂಬ ಈ ಬ್ರಿಟಿಷರ್ ನೀಡುವಂಥ ಹೆಸರನ್ನು ತೆಗೆದು ನಾವು ಮಂಗಳೂರು ಜಿಲ್ಲೆಯ ಮರುನಾಮಕರಣ ಮಾಡಿದಾಗ ಮಾತ್ರ ನಮ್ಮ ಜಿಲ್ಲೆ ಹೊಸತಾಗಿ ಒಂದು ಹೊಸ ರೂಪುಗೊಳ್ಳುತ್ತೆ ಅಂತ ನಮ್ಮ ಒಂದು ನಂಬಿಕೆ, ಜೊತೆ ಆಶಯ ಕೂಡ. ಜೊತೆಗೆ ಇದಕ್ಕೆ ಪಕ್ಷ, ಜಾತಿ, ಭೇದ ಎಲ್ಲವನ್ನು ಮರೆತು ಇದಕ್ಕೆ ಸಭಾಧ್ಯಕ್ಷ ಯು ಟಿ ಖಾದರ್ ಈ ಸಮಿತಿಯಲ್ಲಿದ್ದಾರೆ, ಈ ಸಂಸದರಾಗಿರುವಂತಹ ಬ್ರಿಜೇಶ್ ಚೌಟ ಸಮಿತಿಯಲ್ಲಿದ್ದಾರೆ, ನಮ್ಮ ಪದ್ಮರಾಜ್ರವರಿದ್ದಾರೆ, ನಮ್ಮ ರಕ್ಷಿತ್ ಶಿವರಾಮ್ರವರು. ಸೊ ಎಲ್ಲ ಪಕ್ಷಗಳು ಕೂಡ ಜೊತೆ ಸೇರಿ ಪಕ್ಷಾತೀತವಾಗಿ ನಮ್ಮ ಮಂಗಳೂರು ನಗರ, ನಮ್ಮ ಮಂಗಳೂರು ಜಿಲ್ಲೆ, ಸೊ ಈ ರೀತಿಯಾಗಿ ನಮ್ಮ ಊರಿಗೆ ವಿಷಯ, ನಮ್ಮ ನೆಲ ಜಲದ ವಿಷಯ ಬಂದಾಗ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿಕೊಂಡು ದಕ್ಷಿಣ ಕನ್ನಡ ಎಂಬ ಹೆಸರನ್ನು ತೆಗೆದು ಮಂಗಳೂರು ಜಿಲ್ಲೆ ಅಂತ ಮಾಡಬೇಕು ಅಂತ ನಮ್ಮ ಹಕ್ಕು, ಒಂದು ಒತ್ತಾಯ. ಅದರ ಜೊತೆಗೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸ್ತೇವೆ. ಇದಕ್ಕೆ ಯಾರೆಲ್ಲ ಜನಪ್ರತಿನಿಧಿಗಳಿದ್ದಾರೆ ಎಲ್ಲ ಎಲ್ಲ ಜೊತೆಯಾಗಿ ಸೇರಿಕೊಂಡು ಇದಕ್ಕೊಂದು ಹೋರಾಟವನ್ನು ಮಾಡಬೇಕು. ಶೂನ್ಯ ವೇಳೆಯಲ್ಲಿ ಪ್ರಶ್ನೆಯನ್ನು ಕೇಳೋದಲ್ಲ, ಇದಕ್ಕೆ ಒಂದು ಸರಿಯಾಗಿ ವಿಧಾನಸಭೆಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿ ಇದಕ್ಕೆ ಸಭಾಧ್ಯಕ್ಷ ನಮ್ಮವರೇ ಆಗಿದ್ದಾರೆ, ಅವರು ಕೂಡ ನಮ್ಮ ಜಿಲ್ಲೆಯವರೇ. ಸೊ ಹಾಗೆ ಅವ್ರನ್ನೂ ಕೂಡ ಜೊತೆಗೆ ಸೇರಿಸ್ಕೊಂಡು ಮಂಗಳೂರು ಜಿಲ್ಲೆ ಮಾಡಬೇಕು ಎಂಬ ಆಶಯ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.